ಹಾಂ,
ಕಲಬುರಗಿ ಭೇಟಿ ಕೊಟ್ಟಿದ್ದೀರಿ.
ಸೊ ಗುಲ್ಬರ್ಗಾಗೆ ಭಾಳ ಪವಿತ್ರವಾದಂಥ ದಿನ ಇವತ್ತು. ಗುಲ್ಬರ್ಗ ಕಲ್ಯಾಣ ಕರ್ನಾಟಕಕ್ಕೆ ಎಲ್ಲ ಸೀಟನ್ನು ಗೆಲ್ಲುವಂಥ ದೊಡ್ಡ ಶಕ್ತಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ನಾವೇನು ಮಾತು ಕೊಟ್ಟಿದ್ದೋ ಕಲ್ಯಾಣ ಕರ್ನಾಟಕಕ್ಕೆ, ರಾಜ್ಯಕ್ಕೆ, ಆ ಮಾತನ್ನು ಇವತ್ತು ನಡೆಸಿ ಭಾಳ ಆತ್ಮವಿಶ್ವಾಸದಿಂದ ಈ ಚುನಾವಣೆಯನ್ನು ನಾವು ನಡೆಸ್ತಾ ಇದ್ದೇವೆ. ಸೊ ಇವತ್ತು ನಾಮಿನೇಷನ್ ಫೈಲ್ ಮಾಡಲಿಕ್ಕೆ, ರಾಧಾಕೃಷ್ಣ ದೊಡ್ಡಮನಿಯವರ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಸೊ ನಾಮಿನೇಷನ್ ಫೈಲ್ ಮಾಡೋದ್ರಲ್ಲಿ ಭಾಗವಹಿಸ್ತಾ ಇದ್ದೇನೆ. ಜನತೆ ಆಶೀರ್ವಾದ ಕೂಡ ಕೇಳ್ತಾ ಇದ್ದೇನೆ.
ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣ.
ಮುಖ್ಯ ಬದಲಾವಣೆ ಆಗ್ತದೆ. ಬಿ ಜೆ ಪಿ ಪಾರ್ಟಿ ಅವ್ರನ್ನ ಪಾರ್ಟಿಯಿಂದ ತೆಗಿತಾರೆ, ಅವರ ಅಲಯನ್ಸು ಹೋಗ್ತದೆ, ಇಲ್ಲಾಂದರೆ ಅವ್ರ ಪಾರ್ಟಿ ಬ ದಳ ಬಿ ಜೆ ಪಿಗೆ ಮರ್ಜ್ ಆಗ್ತದೆ. ಅದು ಅವ್ರ ಪಾರ್ಟಿ ಬದಲಾವಣೆ ಕರೆಕ್ಟ್, ಅವ್ರು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ. ಇಲ್ಲ ಬಿ ಜೆ ಪಿಯವ್ರನ್ನ ಓಡಿಸ್ತಾರೆ, ಇಲ್ಲ ಬಿ ಜೆ ಪಿ ಒಳಗಡೆ ಮರ್ಜ್ ಆಗ್ತಾರೆ.
ಅಲ್ಲ, ಕಾಂಗ್ರೆಸ್ನವರಿಗೆ ಮದ ಏರಿದೆ, ಚುನಾವಣೆ ಬಳಿಕ ಅವ್ರಿಗೆ ಮ- ಮದ ಇಳಿಯುತ್ತೆ ಅನ್ನೋ ಅಂತ ಮಾತಾಡ್ತಾರೆ.
ನೆಕ್ಸ್ಟ್ ಏನೋ ಇದೆಯಾ?